ನಿನ್ನೆ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತಾರರಂದು ಒಂದು ಇಲ್ಲಿ ಒಂದು ಮರ್ಡರ್ ಒಂದು ಘಟನೆ ಇಲ್ಲಿ ಸಿದ್ದಾಪುರ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ನಡೆಯುತ್ತೆ. ಇದರದ್ದು ಪ್ರಕಾರವಾಗಿ ಗುಣೆ number twenty three twenty six ಇದರಲ್ಲಿ ಸಂಧ್ಯಾ ಅನ್ನೋರು ಒಂದು ಕಂಪ್ಲೇಂಟ್ ನೀಡಿರ್ತಾರೆ. ಇವರು ಸಿದ್ದಾಪುರ ತಾಲೂಕಿನ ಅವರಗುಪ್ಪ ಆ, ಗ್ರಾಮದಲ್ಲಿ ವಾಸ ಮಾಡೋರು. ಇವ್ರ ಮನೆಯಲ್ಲಿ ಇವ್ರ ಮರ್ಡರಲ್ಲಿ ಇವ್ರು ಮೃತಪಟ್ಟಿರ್ತಾರೆ. ಇವರು ಗಂಡನಾದ ವಸಂತ್, ತಂದೆ ಜಟ್ಟ ನಾಯಕ್, ನಲವತ್ತ್ ಮೂರು ಮೂರು ವರ್ಷನವರು. ಆಮೇಲೆ ಇನ್ನ ಇಬ್ಬರಿಗೆ ಗಾಯಗೊಂಡಿರುತ್ತೆ. ಮಹೇಶ್ ಆ, ಜಟ್ಟಿಯ ನಾಯಕ್ ಮೂವತ್ತೇಳು ವರ್ಷ, ಅವ್ರ ತಮ್ಮ ಇರ್ತಾರೆ ಆ, ವಸಂತ್ ಅವ್ರದ್ದು. ಆಮೇಲೆ ಅವ್ರ ಪಕ್ಕದ ಮನೆಯವರಾದ ಕುಮಾರ್ ಕೂಡ, ತಂದೆ ನಾರಾಯಣ್ ನಾಯಕ್ ಮೂವತ್ತೈದು ವರ್ಷ, ಇವ್ರಿಗೂ ಕೂಡ ಗಾಯ ಆಗಿರುತ್ತೆ. ಆ, ಇದ್ರಲ್ಲಿ ಘಟನೆ ಏನ್ ನಡೆದಿರುತ್ತೆ ಅಂದ್ರೆ, ಆ, ಫಿರ್ಯಾದಿ ಅವ್ರ ಕಂಪ್ಲೇಂಟ್ ಏನ್ ನೀಡಿರ್ತಾರೆ ಅಂದ್ರೆ, ಇವ್ರ ಗಂಡ ವಸಂತ್ ನಾಯಕ್ ಅವರ ತಮ್ಮ ಮಹೇಶ್ ನಾಯಕ್ ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಎರಡು ತಿಂಗಳು ಆಗಿರುತ್ತೆ ಇಲ್ಲಿ ಅರಗುಪ್ಪಗೆ ಬಂದು. ಇವ್ರಿಗೆ ಮದುವೆ, ಆ, ಸುಚಿತ್ರ ಅನ್ನೋರಿಗೆ ಮದುವೆ ಆಗಿ ಇಬ್ರು ಹೆಣ್ಮಕ್ಳು ಇರ್ತಾರೆ, ಸುಮಶ್ರೀ ಮತ್ತೆ ಅಮೃತ ಅಂತ. ಆಮೇಲೆ ಇವ್ರ ತಂದೆಯವರ ಇವ್ ಆ, ಮಹೇಶ್ ಮತ್ತೆ ಅವ್ರ ಹೆಂಡತಿಯವರು ಸೆಪರೇಟ್ ಆಗಿ ಒಂದು ಆರು ತಿಂಗಳು ಆಗಿರುತ್ತೆ. ಅದಲ್ಲಿ ಅವರು ಆ ಸುಚಿತ್ರ ಅನ್ನೋರು ಅವರು ಮತ್ತೆ ಅವ್ರ ಇಬ್ರು ಮಕ್ಕಳು ಸೇರಿ ಇಲ್ಲಿ ಸಿದ್ದಾಪುರಲ್ಲಿ ಕಮಲೇಶ್ವರ್ ಸಾರಿ ಕಮಲಾಕರ್ ಸ್ವಾಮಿ ಅಂತ ಅವ್ರ ಮನೇಲಿ ವಾಸ ಇರ್ತಾರೆ. ಸೊ ಇದರಿಂದ ಇವ್ರಿಗೆ ಇದ್ದಿದ್ದ ಆ, ಮಗಳು ಆ, ಅದ ಸುಮಶ್ರೀ ಅನ್ನೋರು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಇವರು ಸುಮಶ್ರೀ ಅವರಿಗೆ ತಾಯಿ ಸುಚಿತ್ರ ಮತ್ತೆ ಆ, ಕಮಲಾಕರ್ ಸ್ವಾಮೀಜಿ ಅವರು ತೊಂದರೆ ಮತ್ತು ಟಾರ್ಚರ್ ಕೊಡ್ತಾ ಇರ್ತಾರೆ. ಏನಂದ್ರೆ, ನೀನು ನಿಮ್ಮ ತಂದೆಯವ್ರ ಜೊತೆ ಹೋಗಿರು, ಇಲ್ಲಿ ಇರೋದ್ ಬೇಡ, ಇಲ್ಲ ಅಂದ್ರೆ ನಿಮ್ಗೆ ವಿಷ ಹಾಕಿ ಸಾಯಿಸ್ತೀನಿ ಅಂತ ಹೆದರಿಕೆ ಕೊಟ್ಟಿರ್ತಾರೆ. ಇದರಿಂದಾಗಿ ಸುಮಶ್ರೀ ಅವರು ಈ ಮಾಹಿತಿಯನ್ನು ಅವ್ರ ತಂದೆಗೆ ಕೊಟ್ಟಿರ್ತಾರೆ, ಮಹೇಶ್ ಅವ್ರಿಗೆ. ಮಹೇಶ್ ಅವರು ಅವ್ರ ಮಗಳನ್ನ ಇಲ್ಲಿ ಕರ್ಸ್ಕೊಂಡಿರ್ತಾರೆ. ಇಲ್ಲಿ ಕರ್ಸ್ಕೊಂಡಿದ್ದ ಬಳಿಕ ಏನಾಗುತ್ತೆ ಅಂದ್ರೆ, ಸುಚಿತ್ರ ಅವರು ಮತ್ತೆ ಅವ್ರ ತಂದೆ ಲೋಕನಾಥ್, ಆಮೇಲೆ ಇವರು ಕಮಲಾಕರ್ ಮತ್ತೆ ಇನ್ನ ಉಳಿದ ನಾಲ್ಕು ಜನ ಬಂದಿರ್ತಾರೆ. ಅವ್ರು ಬಂದು ಇಲ್ಲಿ ವಾಗ್ವಾದ ಆಗತ್ತೆ. ಇವ್ರು ಮನೆಯಲ್ಲಿ ಮಗಳನ್ನ ವಾಪಸ್ ಕರ್ಕೊಂಡು ಹೋಗೋದ ಸಮಯದಲ್ಲಿ ಆ ಆ ಕರ್ಕೊಂಡು ಹೋಗ್ಬೇಕಂತ ಉದ್ದೇಶದಿಂದ ಬಂದು ಇಲ್ಲಿ ವಾಗ್ವಾದ ಆಗತ್ತೆ. ಈ ವಾಗ್ವಾದ ಆಗ ಸಮಯದಲ್ಲಿ ಅದಲ್ಲಿ ಇನ್ನು ಉಳಿದ ಇವರಲ್ಲಿ ಒಬ್ಬರು ಆ ನಾಲ್ಕು ಜನ ಅನ್ಯ ಅನ್ಯ ವ್ಯಕ್ತಿಗಳು ಬಂದು ಇದರಲ್ಲಿ ಅವ್ರ ಜೊತೆ ಬಂದಿರೋರು ಇವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ಈ ಹಲ್ಲೆಯಲ್ಲಿ ವಸಂತ ನಾಯಕ್ ಅವರು ಅಲ್ಲಿ ಗಾಯಗೊಂಡು ಅವರು ತೀರ್ಕೊಂತಾರೆ. ಆಮೇಲೆ ಇದ್ರ ಜೊತೆಗೆ ಮಹೇಶ್ ಮತ್ತೆ ಕುಮಾರ್ ಅವರು ಕೂಡ ಗಾಯ ಆಗಿರುತ್ತೆ. ಇಮಿಡಿಯೇಟ್ಲಿ ಅವ್ರಿಗೆ ಇಲ್ಲಿಂದ ಚಿಕಿತ್ಸೆಗಾಗಿ ಆ, ಶಿವಮೊಗ್ಗಗೆ ತಗೊಂಡು ಕರ್ಕೊಂಡು ಹೋಗಿರ್ತಾರೆ.
ಆ, ಇದ್ರ ಜೊತೆಗೆ ನಮ್ಗೆ ಇಮಿಡಿಯೇಟ್ ಆಗಿ ಪೊಲೀಸ್ ಕೂಡ ಬಂದು ಅಟೆಂಡ್ ಮಾಡಿ ಆರೋಪಿಗಳಾದ ಏಳು ಜನ ಯಾರು ಇವ್ರು ಕಂಪ್ಲೇಂಟ್ ಅಲ್ಲಿ ನೀಡಿದಂಗೆ ಸುಚಿತ್ರಾ ಅವರು, ಅವ್ರ ತಂದೆ ಲೋಕನಾಥ್ ಚೌಡಪ್ಪ, ಕಮಲಾಕರ್ ಸ್ವಾಮಿ, ಆಮೇಲೆ ಇನ್ನ ಅಪರಿಚಿತರು ನಾಲ್ಕು ಜನ ಇದ್ರು, ಅವ್ರನ್ನು ಕೂಡ ನಾವು ವಶಕ್ಕೆ ತಗೊಂಡಿದ್ದೇವೆ. ಆಮೇಲೆ ಇನ್ನ ಇವಾಗ ತನಿಖೆ ನಡೀತಾ ಇದೆ.
ಅಪರಿ ಶಿವಮೊಗ್ಗದಿಂದ
ಅವರು ಇವರೆಲ್ಲರೂ ಶಿವಮೊಗ್ಗದಿಂದ ಬಂದವರು, ಶಿವಮೊಗ್ಗದಿಂದ ಬಂದವರು. ಸೊ ಇವ್ರದ್ದು ವಾಸ ಇಲ್ಲಿ ಸಿದ್ದಾಪುರದಲ್ಲಿ ಇಲ್ಲ, ಶಿವಮೊಗ್ಗದಲ್ಲಿರೋರು.
ಶಿವಮೊಗ್ಗ.
ಇಲ್ಲಿ ಅವರು ಗಂಡ ಹೆಂಡತಿ ಸಮಸ್ಯೆದಲ್ಲಿ ಅವರು ಆಚೆ ಇರೋರು ಕೂಡ ಬಂದಿದ್ದಾರೆ.
ಸರ್
ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ನೀವೇನಾದರೂ ವಶ
ಇನ್ನ ತನಿಖೆ ನಡೀತಾ ಇದೆ. ಮೇಲ್ನೋಟಕ್ಕೆ ಏನಂದ್ರೆ ಇವರು ಮಗಳನ್ನ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಅವ್ರ ತಂದೆ ಜೊತೆ ಬ ಜಗಳ ಆಡಕ್ಕೋಸ್ಕರ ಅವ್ರ ತಾಯಿಯವರು ಬಂದಿದ್ದಾರೆ ಇವ್ರನ್ನೆಲ್ಲರನ್ನು ಕರ್ಕೊಂಡು. ಆ ಜಗಳ ಟೈಮಲ್ಲಿ ಇವರು ಚಾಕು ತಗೊಂಡು ಬಂದು ಅದ್ರಲ್ಲಿ ಇದು ಮಾಡಿದ್ದಾರೆ, ಅವ್ರಿಗೆ ಇಂಜುರಿ ಮಾಡಿ ಕೊಲೆ ಮಾಡಿದ್ದಾರೆ.
ಇಟ್ಕೊಂಡು ಬರ್ತಾರಲ್ಲ
ಅದು ವೆಪನ್ ಇಟ್ಕೊಂಡು ಬಂದಿದ್ದಾರೆ. ಸೊ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಇದ್ದಾರೆ.
ಸರ್. ಈಗ
ಪ್ರಾಥಮಿಕವಾಗಿ ಗೊತ್ತಾಗಿರೋದು ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ. ಕಾರಲ್ಲಿ ಉದ್ದೇಶವಾಗಿ ಅನ್ನೋನ್ ಅನ್ not related persons ಕೂಡ ಬಂದಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೇವೆ. ಎಕ್ಸಾಕ್ಟ್ಲಿ ಇವ್ರದಕ್ಕೂ ಈ ಇವ್ರಿಗೂ ಏನ್ ಸಂಬಂಧ ಇತ್ತು ಅಂತಾನು ಕೂಡ, ನಾಲ್ಕು ಜನಕ್ಕೆ ಏನ್ ಸಂಬಂಧ, ಅವ್ರು ಹೆಂಗ್ ಬಂದ್ರು, ಮತ್ತೆ ಅವ್ರು ಯಾಕೆ ಜಾಯ್ನ್ ಆದ್ರು, ಏನ್ ಉದ್ದೇಶ ಇದೆ ಆ ಇವ್ರ ಜೊತೆ ಬರೋದಕ್ಕೆ, ಇವ್ರ ಸಮಸ್ಯೆಗೆ ಬೇರೆ ಏನಾದ್ರು ಇದೆ ಅನ್ನೋದು ತನಿಖೆ ಮಾಡ್ತಾ ಇದ್ದೀವಿ.
ನಾಲ್ಕು ಜನಿಗೆ ಮತ್ತು.
ಯಾಕೆಂದ್ರೆ ಮಗಳ.
ನಡೀತಾ ಇದೆ. ಸೊ ನಾವು ಇದರಲ್ಲಿ ಇವರು ಕಂಪ್ಲೇಂಟ್ ಅಲ್ಲಿ ಸಂಧ್ಯಾ ಅವರು ಅವ್ರು ಹೇಳಿರೋದು ಕಂಪ್ಲೇಂಟ್ ಅಲ್ಲಿ ಏನಂದ್ರೆ, ಇವರು ಕಮಲಾಕರ್ ಜೊತೆಗೆ ಅವರು ಸುಚಿತ್ರ ಅನ್ನೋರ್ ಜೊತೆ ಸಂಬಂಧ ಇತ್ತು ಅಂತ. ಸೊ ಅವ್ರು ಅವ್ರ ಮನೆಯಲ್ಲೇ ಇದ್ದಿದ್ದಾರೆ. ಸೊ ಮಕ್ಕಳಿಗೆ ಅದು ಇಷ್ಟ ಆಗಿಲ್ಲ, ಅದರಿಂದ ಅವ್ರಿಗೆ ಮನಸ್ತಾಪ ಆಗಿ ಮತ್ತೆ ಮನೆಯಲ್ಲಿ ಅವ್ರ ತಾಯಿ ಮತ್ತೆ ಕಮಲಾಕರ್ ಅವರು ಟಾರ್ಚರ್ ಮಾಡ್ತಾ ಇದ್ದಿದ್ರು ಅಂತ ಇರೋದಕ್ಕೋಸ್ಕರ ಮಗಳು ಇಲ್ಲಿ ಸಿದ್ದಾಪುರ ತಂದೆ ಹತ್ರ ಬಂದಿದ್ದಾರೆ ಅಂತ ಹೇಳ್ತಾರೆ. ನಿನ್ನೆನೆ ಬಂದಿದ್ದಾರೆ ಅವರು, ಸಂಜೆನೆ ರಾತ್ರಿನೇ ಈ ಘಟನೆ ನಡೆದಿದೆ.
ಸರ್.
ಸುಮಿತ್ರಾ ಅವರು ಅವರು ಮೈನರ್ ಇದ್ದಾರೆ. ಸೊ ಆ ಟೈಮಲ್ಲಿ ಅವರು ಇಲ್ಲಿ ತಂದೆ ಜೊತೆ ಬರಕ್ ಬೇಕಾದ್ರೆ ಬಂದಿದ್ದಾರೆ.
ಹಾಂ ಹಾಂ
ಇಲ್ಲಿಂದ ಅವರು ಠಾಣೆಗೆ ಬಂದಿದ ನಂತರ ಅವ್ರು ಹೇಳಿದ್ದಾರೆ ನನ್ನ ತಂದೆ ಜೊತೆ ಇರ್ಬೇಕು ಅಂತ. ಸೊ ಹೆಣ್ಮಗಳು ಇರೋದ್ರಿಂದ, ಮೈನರ್ ಇರೋದ್ರಿಂದ ಅವ್ರಿಗೆ ಸಿ ಡಬ್ಲ್ಯೂ ಸಿ ಇದೆ, ಚೈಲ್ಡ್ ವೆಲ್ಫೇರ್ ಕಂಪ್ ಈ ಚೈಲ್ಡ್ ವೆಲ್ಫೇರ್ ಆಫೀಸರ್ ಅವ್ರ ಹತ್ರ ಸಿರ್ಸಿಗೆ ಕರ್ಕೊಂಡು ಹೋಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ವಾಪಸ್ ಬಂದು ಅವ್ರ ತಂದೆ ಜೊತೆ ಇರೋದು ಬೇಕು ಅಂತ ಅವರು ವಾಪಸ್ ತಂದೆ ಜೊತೆ ಇದ್ದಿದ್ದಾರೆ. ಇವಾಗ ಅವ್ರಿಗೂ ಕೂಡ ಮನೇಲಿ, ಯಾಕಂದ್ರೆ ಇವಾಗ ಅವರು ಬೇಡ ಅಂದಿದ್ದವರು ತಿರ್ಗಾ ಯಾಕೆ ಬಂದ್ರು ಅನ್ನೋದು ಕೂಡ ಇದೆ, ನಾವು ವಿಚಾರಣೆ ಮಾಡಬೇಕಾಗಿದೆ ಅದ್ರ ಬಗ್ಗೆ. ಅದೇ twenty three bar twenty six ಇದು ಮರ್ಡರ್ ಪ್ರಕರಣ ನಾವು ಅಲ್ಲಿ ಕಂಪ್ಲೇಂಟ್ ತಗೊಂಡಿದ್ದೀವಿ.
ಅಲ್ಲಲ್ಲ, ಇದಲ್ಲ ನಾನು ಹೇಳ್ತಿರೋದು.
ಪೊಲೀಸ್ ಟಿ ಆರ್ ಪಾರ್ಟಿ ಕೂಡ ಇದ್ದಾರೆ ಅಲ್ಲಿ ಗ್ರಾಮದಲ್ಲಿ ಅವ್ರ ಮನೆ ಹತ್ರ. ಸೊ ಅಲ್ಲಿ ಸೂಕ್ತ ಭದ್ರತೆ ಅದು ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಅವ್ರಿಗೆ ಫ್ಯಾಮಿಲಿಗೂ ಕೂಡ ಪ್ರೊಟೆಕ್ಷನ್ ನಾವು ಕೊಡ್ತಾ ಇದ್ದೀವಿ. ಮತ್ತೆ ಅವ್ರ ಟ್ರೀಟ್ಮೆಂಟ್ ಇರಲಿ, ಪ್ರೊಸೀಜರ್ ಎಲ್ಲಾನು ನಾವು ಇನ್ಕ್ವೆಸ್ಟ್ ಮತ್ತೆ ಪೋಸ್ಟ್ ಮಾರ್ಟಮ್.
ಈಗ ಎಲ್ಲಿದ್ದಾರೆ?
ಇವರು ಮಹೇಶ್ ಮತ್ತೆ ಕುಮಾರ್ ಅವರು ಶಿವಮೊಗ್ಗದಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದ್ದಾರೆ. ವಸಂತ್ ಜಟ್ಟೆ ನಾಯಕ್ ಅವರು ಕಾರವಾರ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ.
ಇನ್ನು ಡೆತ್
ಅಲ್ಲಿಗೆ ಅವ್ರ ಬಾಡಿ ಅಲ್ಲಿ ಶಿಫ್ಟ್ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ಗೆ ಮತ್ತೆ ಅಲ್ಲಿ ಮಾಡ್ತಾ ಇದ್ದಾರೆ ಕಾರವಾರಲ್ಲಿ ಫಾರೆನ್ಸಿಕ್. ಜನ ಸೇರಿದ್ದಾರೆ, ಅದು ಸಮಯ ತಗೊಂಡಿದೆ. ಇಮಿಡಿಯೇಟ್ ಆಗಿ ಆ ಥರದ್ದು ಆಗಿಲ್ಲ. ಜಗಳ ಜಾಸ್ತಿ ಆದ್ಮೇಲೆ ಇವು ಒಬ್ರಿಗೆ ಬಂದು ಅದಲ್ಲಿ ಇದು ಮಾಡಿದ್ದಾರೆ.
ಸುಮಾರು ಎಷ್ಟು ಗಂಟೆಗೆ ಆಗಿರೋದು ಸ್ಟಾರ್ಟ್ ಆಗಿರೋದು ಜಗಳ ಸ್ಟಾರ್ಟ್
ಇದು ಸ್ಟಾರ್ಟ್ ಆಗಿರೋದು ಒಂಬತ್ತು ಮುಕ್ಕಾಲ್ಗೆ ಆ ಜಗಳ.
ಮರ್ಡರ್ ಆಗಿರೋದು?
ಅದೇ ಪೀರಿಯಡ್ ಒಂಬತ್ತು ಮುಕ್ಕಾಲ್ ಜಗಳ ಸ್ಟಾರ್ಟ್ ಆಗಿದೆ, ಅಲ್ಲಿಂದ
ಅವ್ರು ಎಲ್ಲಿದ್ದಾರೆ? ಅಲ್ಲಿದ್ದಾರೆ.
ಅಲ್ಲಿಂದ.
ಆಗಿದೆ. ಆ ಜಗಳದಲ್ಲಿ ಎಲ್ಲ ಜನ ಸೇರಿದ ಮಧ್ಯದಲ್ಲಿ ಒಬ್ಬ ಬಂದು ಇದು ಮಾಡಿದ್ದಾರೆ. ಆ ಅವ್ರದಲ್ಲೇ ಏಳು ಜನದಲ್ಲಿ ಒಬ್ಬರು ಮಾಡಿದ್ದಾರೆ ಅದರ.